ಸರ್, ಆರೋಪಿಗಳು ಬೇರೆ ಸಂಘಟನೆ ಜೊತೆ ಏನಾದರೂ ಗುರುತಿಸಿಕೊಂಡಿರೋ ಬಗ್ಗೆ ಮಾಹಿತಿ ಇದೆ
ಎನ್ I ಪ್ರಕರಣದ ಸರಿ. ಬಾಂಬ್ ಬ್ಲಾಸ್ಟ್
ಬಾಂಬ್ ಬ್ಲಾಸ್ಟಿನ ಬಗ್ಗೆ ಈಗಾಗಲೇ ಎನ್ I ಎನವರು ಬಂದಿದ್ದಾರೆ. ಎನ್ I A ಯಾವುದು U A P A ಕೇಸಸ್ಸಲ್ಲಿ ಆಟೋಮ್ಯಾಟಿಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಬರುತ್ತದು. ಅಂದರೆ ಎನ್ I ಎಗೆ ಬರುತ್ತೆ ಅಥವಾ C B I, N I A ಈ ಏಜೆನ್ಸಿಗಳು ತಗೊಳ್ತಾರೆ. ಆದ್ದರಿಂದ ಎನ್ I ಎನವರು ಬಂದಿದ್ದಾರೆ, ಅವರಿಗೆ ಹಸ್ತಾಂತರ ಮಾಡ್ತಾರೆ ನಮ್ಮವರು, ನಮ್ಮ ಪೊಲೀಸ್ನವರು. ಮತ್ತು ಜೊತೆಗೆ ಅವರು ಇವರು ಇಬ್ಬರು ಸೇರಿಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿಸಬೇಕು ಅಂತ ಸಿ ಸಿ ಬಿ ಮತ್ತು ಎನ್ I A ಇಬ್ಬರು ಕೂಡ ಜಂಟಿ ಜಂಟಿಯಾಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ.
ಸಿ ಸಿ ಬಿನೂ ನಡೆಯುತ್ತೆ, ಸಿ ಸಿ ಬಿನೂ ನಡೆಯುತ್ತೆ. ಆರೋಪಿ ಬಂಧನ ಯಾವಾಗ? ಲೀಡ್ ಏನಾದ್ರು ಸಿಕ್ಕಿದೆಯಾ ಸರ್?
ಅದು ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲ. ನಮಗೆ ಸಿಕ್ಕಿರೋ ಮಾಹಿತಿಗಳನ್ನು ಕೂಡ ಅವರ ಜೊತೆಯಲ್ಲಿ ಹಂಚ್ಕೊಳ್ತಾರೆ. ಈಗ ನಾವು ಬಸ್ನಲ್ಲಿ ಅವರು ಬಂದಿದ್ರು, ಅವನು ಬಂದಿದ್ದ ಅಂತ ಹೇಳಿ ನಿನ್ನೆ ಎಲ್ಲ C V C C T V ಫುಟೇಜ್ನಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ನಾವು ಸುಮಾರು ನೂರಾರು ಬಸ್ಗಳನ್ನು ಚೆಕ್ ಮಾಡಿದ್ದಾರೆ, ಎಲ್ಲಿ ಅವನು ಬಂದಿದ್ದ, ಹೇಗೆ ಬಂದಿದ್ದ, ವಾಪಸ್ ಹೋಗುವಾಗ ಹೆಂಗೆ ಹೋದ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಅದೆಲ್ಲ ಡೀಟೇಲ್ಸನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಒಟ್ಟಾರೆ ಈಗ ಎನ್ ಐನವರು ಅದನ್ನು ಸೀರಿಯಸ್ ಆಗಿ ತಗೊಳ್ತಾರೆ.
ಸರ್, ಈಗ ಎನ್ ಐ ಎ ಟೆರರ್ ಆಕ್ಟಿವಿಟೀಸ್ಗೆ ಸಪೋರ್ಟ್ ಆಗ್ತಾ ಇದೆ ಜೈಲಿನಲ್ಲಿ ಅಂತ ಹೇಳಿ ಪರಪ್ಪನಗ್ರಹಾರ ಜೈಲ್ಗೂ ಕೂಡ ವಿಸಿಟ್ ಮಾಡಿ ನಿನ್ನೆ ಸರ್ಚ್ ಮಾಡಿದ್ದಾರೆ.
ಇಲ್ಲ, ಅದನ್ನು ನಾವು ಮಾಡಿದ್ದು. ನಮಗೆ ಫಸ್ಟ್ ಡೇನೇನೆ ನಮಗೆ ಮಾಹಿತಿ ಇದೆಲ್ಲ ಆದಮೇಲೆ ನಾವು ಮಾಹಿತಿ ತಗೊಳ್ಳೋದಕ್ಕೋಸ್ಕರ ಎಲ್ಲಾದರೂ ಅದು ಸಾಧ್ಯತೆ ಇರ್ಬೋದು ಅಂತ ನಮ್ಮವರು ಕೂಡ ಮಾಡಿದ್ದಾರೆ. ನಮ್ಮ ಪೊಲೀಸ್ನವರು ಕೂಡ ಎಲ್ಲ ಆ್ಯಂಗಲ್ನಲ್ಲೂ ಚೆಕ್ ಮಾಡಿ, ನಾನು ಹೇಳಿದ್ನಲ್ಲ, ಅವತ್ತೇ ಹೇಳಿದೆ ನಾನು, ನಾವು ಎಂಟು ತಂಡಗಳನ್ನು ಮಾಡಿ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದೆ. ಇವತ್ತು ಅವರು ಮಾಡ್ತಿದ್ದಾರೆ. ಯಾರು ಅವರೇ ಮಾಡಲಿ, ನಾವೇ ಮಾಡಲಿ, ಒಟ್ಟಾರೆ ನಮಗೆ ಯಾರು ಆತ ಕಂಡಿಡ್ಕೋಬೇಕಲ್ಲ, ಕಂಡಿಡಿದು ಅವನ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಸರ್? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಂಟಿ ಟೆರರ್ ಸೆಲ್ ರಚನೆ ಆಗಿತ್ತು ಸರ್, ಅದು ಏನಾಯ್ತು ಸರ್?
ಅದು ಕೂಡ ಇದೆ, ಅದ್ರ ಅದನ್ನು ಇನ್ವಾಲ್ವ್ ಮಾಡಿದ್ದೇವೆ. ಅವರು ಇದ್ದಾರೆ ಆ ಟೀಮ್ನಲ್ಲಿ, ಅವರು ಇದ್ದಾರೆ. Thank you.
sir, ಮಂಗಳೂರಲ್ಲಿ ಆಮೇಲೆ ಎನ್ ಐ ಎ ಕೇಂದ್ರ ಕಚೇರಿಯನ್ನು ತೆಗಿ ತೆರಿಬೇಕು ಅನ್ನೋ ಒಂದು ಪ್ರಸ್ತಾವ ಇತ್ತು.
ಇಲ್ಲ, ಅವ್ರಿಗೆ ಗೊತ್ತಿಲ್ಲಪ್ಪ, ಅದು ನಮ್ಗೆ ಗೊತ್ತಿಲ್ಲ, ನಮಗೇನು ಏನಿಲ್ಲ.
ಬಿಜೆಪಿ.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಈಗಾಗಲೇ ಅವ್ರದ್ದು ಎನ್ ಐ ಆಫೀಸ್ ಇದೆ ಅಲ್ಲ, ಬೆಂಗಳೂರಿನಲ್ಲಿ ಇದೆ ಒಂದು ಆಫೀಸ್ ಇದೆ. ಮಂಗಳೂರಲ್ಲಿ ತೆಗೆಯೋ ವಿಚಾರದಲ್ಲಿ ನಮ್ಗೆ ಗೊತ್ತಿಲ್ಲ.